ನಮಸ್ತೆ ಆತ್ಮೀಯರೇ, ಈ ವಿಡಿಯೋಗಳ ಮೂಲಕ ನಾವು TET ಮತ್ತು CETಗೆ ಅನುಕೂಲವಾಗುವಂತೆ ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾದಂಥ ಕೆಲವು ಮನೋವಿಜ್ಞಾನ ಮತ್ತು ಶೈಕ್ಷಣಿಕ ಮನೋವಿಜ್ಞಾನದ ಕುರಿತಾದಂತಹ ಅಧ್ಯಯನವನ್ನು ಮಾಡುವ. ಹಾಗಾಗಿ ಈ ಮೊದಲ ಅಧ್ಯಯನದಲ್ಲಿ ನಾವು ಅಥವಾ ಮೊದಲ ಅಧ್ಯಾಯದಲ್ಲಿ ನಾವು ಮನೋವಿಜ್ಞಾನದ ಶಬ್ದಾರ್ಥ ಮತ್ತು ಮನೋವಿಜ್ಞಾನ ನಡೆದು ಬಂದ ದಾರಿ, ಕೆಲವು ಪ್ರಮುಖ ಪರೀಕ್ಷಾರ್ಥವಾಗಿ ಕೇಳಬಹುದಾದಂತಹ ಮನೋವಿಜ್ಞಾನದ ವ್ಯಾಖ್ಯಾನಗಳನ್ನು ತಿಳಿಯುವ ಪ್ರಯತ್ನ ಮಾಡುವ. ಮೊದಲಿಗೆ ಈ ಮನೋವಿಜ್ಞಾನ ಎಂಬ ಪದವನ್ನು ಇಂಗ್ಲಿಷ್ ಅಥವಾ ಆಂಗ್ಲ ಭಾಷೆಯಲ್ಲಿ ಸೈಕಾಲಜಿ ಎಂದು ಕರೆಯುತ್ತಾರೆ. ಇದನ್ನು ಮೊದಲು 1590ರಲ್ಲಿ ರುಡಾಲ್ಫ್ ಗೋಖ್ಲೆ ಅವರು ಬಳಕೆಗೆ ತಂದರು. ಈ ಒಂದು ಸೈಕಾಲಜಿ ಎಂಬ ಪದವು ಗ್ರೀಕ್ ಭಾಷೆ ಎರಡು ಪದಗಳಿಂದ ಉತ್ಪತ್ತಿಯಾಗಿದೆ. ಅದು ಸೈಕಿ ಮತ್ತು ಲಾಗೋಸ್. ಸೈಕಿ ಎಂದರೆ ಆತ್ಮ, ಲಾಗೋಸ್ ಎಂದರೆ ಅಧ್ಯಯನ. ಆತ್ಮೀಯರೇ, ಇಲ್ಲಿ ಸ್ವಲ್ಪ ಅತಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಎಂದರೆ ಈ ಸೈಕಿ ಮತ್ತು ಲಾಗೋಸ್ ಎಂಬ ಪದಗಳು ಗ್ರೀಕ್ ಭಾಷೆಯ ಪದಗಳು. ಪರೀಕ್ಷೆಯಲ್ಲಿ ಕೆಲವೊಂದಿಷ್ಟು ಸಾರಿ ನಮಗೆ ಆಯ್ಕೆಗಳಲ್ಲಿ ಲ್ಯಾಟಿನ್ ಮತ್ತು ಗ್ರೀಕ್, ಗ್ರೀಕ್ ಲ್ಯಾಟಿನ್, ಕೇವಲ ಗ್ರೀಕ್, ಕೇವಲ ಲ್ಯಾಟಿನ್ ಈ ರೀತಿಯಾಗಿ ಆಯ್ಕೆಗಳಿದ್ದಾಗ ಗೊಂದಲಕ್ಕೆ ಉಂಟಾಗಿ ಸಾಮಾನ್ಯವಾಗಿ ನಾವು ಲ್ಯಾಟಿನ್ ಇರಬಹುದು ಅಥವಾ ಗ್ರೀಕ್ ಲ್ಯಾಟಿನ್ ಎರಡೂ ಪದಗಳಿರಬಹುದು ಎಂದು ಗುರುತಿಸುತ್ತೇವೆ. ಆದರೆ ಈ ಎರಡೂ ಪದಗಳು ಗ್ರೀಕ್ ಭಾಷೆಯ ಪದಗಳಾಗಿದ್ದು, ಈ ಒಂದು ಶಬ್ದದ ಅರ್ಥದ ಪ್ರಕಾರ ಮನೋವಿಜ್ಞಾನ ಎಂದರೆ ಆತ್ಮದ ಅಧ್ಯಯನ. ಬೇರೆ ಯಾವ ವ್ಯಾಖ್ಯಾನವನ್ನು ನೋಡದೆ ಕೇವಲ ಶಬ್ದವನ್ನು ನೋಡಿದಾಗ ಇದು ಒಂದು ಆತ್ಮದ ಅಧ್ಯಯನ ಎಂದು ಅರ್ಥವಾಗುತ್ತದೆ. ಇನ್ನು ಇದು ನಡೆದು ಬಂದ ದಾರಿಯನ್ನು ನೋಡಿದಾಗ ಇದನ್ನು ಮೊದಲು ತತ್ವಶಾಸ್ತ್ರದ ಒಂದು ಭಾಗವಾಗಿ ಅಧ್ಯಯನ ನಡೆಸಲಾಗುತ್ತಿತ್ತು. ನಂತರ ಪ್ರತ್ಯೇಕವಾದಂಥ ಅಧ್ಯಯನವನ್ನು ಪ್ರಾರಂಭಿಸಲಾಯಿತು. ಇದು 16ನೇ ಶತಮಾನದಲ್ಲಿ ಮನೋವಿಜ್ಞಾನ ಎಂದರೆ ಆತ್ಮದ ಅಧ್ಯಯನ ಎಂದು ನಂಬಲಾಗಿತ್ತು. ಇದನ್ನು ಪ್ರತಿಪಾದಿಸಿದವರು ಯಾರೆಂದರೆ ಅರಿಸ್ಟಾಟಲ್, ಸಾಕ್ರೆಟಿಸ್ ಮತ್ತು ಪ್ಲೇಟರ್ ಅವರು. ಆದರೆ ಈ ಒಂದು ಆತ್ಮದ ಅಧ್ಯಯನ ಎಂಬ ವ್ಯಾಖ್ಯಾನವು ಬಹಳ ದಿನ ಉಳಿಯಲಿಲ್ಲ. ಕಾರಣ, ಆತ್ಮ ಎಂಬುದಕ್ಕೆ ಸ್ಪಷ್ಟವಾದಂತಹ ಒಂದು ಮಾಹಿತಿಯನ್ನು ನೀಡುವುದು ಕಷ್ಟ ಸಾಧ್ಯ. ಡೆಮಾಕ್ರಟಿಸ್ ಅವರು ಹೇಳುವಂತೆ ಪ್ರತಿಯೊಬ್ಬ ವ್ಯಕ್ತಿಯೂ ಆತ್ಮದ ಕಣಗಳಿಂದ ಮಾಡಲ್ಪಟ್ಟಿದ್ದಾನೆ ಎಂದು ಹೇಳುತ್ತಾರೆ. ಆದರೆ ಅದನ್ನು ತೋರಿಸಲು ಮತ್ತು ಪ್ರಾಯೋಗಕ್ಕೆ ಒಳಪಡಿಸಲು ಸಾಧ್ಯವಿಲ್ಲ ಎಂಬ ಕಾರಣಕ್ಕೆ ಮನೋವಿಜ್ಞಾನ ಎಂಬುದು ಆತ್ಮದ ಅಧ್ಯಯನ ಅಲ್ಲ ಎಂದು ನಿರ್ಧರಿಸಲಾಯಿತು. ನಂತರ 17ನೇ ಶತಮಾನದಲ್ಲಿ ಇದನ್ನು ಮನಸ್ಸಿನ ಅಧ್ಯಯನ ಎಂದು ಪ್ರತಿಪಾದಿಸಲಾಯಿತು. ಇದನ್ನು ಪ್ರತಿಪಾದಿಸಿದವರು ಯಾರೆಂದರೆ ಅಮ್ಯಾನ್ಯುಯಲ್ ಕಾಂಟ್ ಅವರು. ಇದಕ್ಕೆ ಪುಷ್ಟೀಕರಣ ನೀಡಿದವರು ಲಾಕ್, ಪಾಪೆನಾಜಿ, ಲಿಬ್ನಿಜ್ ಅವರು. ಆದರೆ ಇದು ಕೂಡ ಬಹಳ ದಿನಗಳ ಕಾಲ ಉಳಿಯಲಿಲ್ಲ. ಕಾರಣ, ಮನಸ್ಸು ಎಂಬುದು ವಿಚಲಿತವಾಗಿದ್ದು ಮತ್ತು ಇದು ವ್ಯಕ್ತಿಗತವಾದಂತಾಗಿದ್ದು ವಸ್ತುನಿಷ್ಠವಾಗಿ ಅಧ್ಯಯನ ಪಡಿಸಲು ಸಾಧ್ಯವಿಲ್ಲ ಎಂಬ ಕಾರಣಕ್ಕೆ. ನಂತರ ಬಂದಿದ್ದೇ 19ನೇ ಶತಮಾನದಲ್ಲಿ ಪ್ರಜ್ಞಾನುಭವಗಳ ಅಧ್ಯಯನವೇ ಮನೋವಿಜ್ಞಾನ ಎಂದು ನಂಬಲಾಯಿತು. ಇದನ್ನು ಹೇಳಿದವರು ವಿಲಿಯಂ ವುಂಟ್ ಮತ್ತು ಎಡ್ವರ್ಡ್ ಬ್ರಾಡ್ಫೋರ್ಡ್ ಟಿಚ್ನರ್ ಅವರು. ಆದರೆ ಪ್ರಜ್ಞೆ ಎಂಬುದಕ್ಕೆ ಟಿಚ್ನರ್ ಅವರು ಅಥವಾ ಒಂದು ಸರಳವಾದಂಥ ವ್ಯಾಖ್ಯಾನವನ್ನು ನೋಡಿದಾಗ ಪರಿಸರದ ಪ್ರಚೋದನೆಗಳಿಗೆ ವ್ಯಕ್ತಪಡಿಸುವ ಪ್ರಚೋದನೆಯನ್ನು ಪ್ರಜ್ಞೆ ಎಂದು ಕರೆಯುವರು ಎಂಬುದಾಗಿ. ಹಾಗಾಗಿ ಈ ಪ್ರಜ್ಞೆಯ ಪ್ರಯೋಗದಲ್ಲಿ ನಾವು ಅರೆ ಪ್ರಜ್ಞಾವಸ್ಥೆ ಮತ್ತು ಸೂಕ್ತ ಪ್ರಜ್ಞಾವಸ್ಥೆಗಳನ್ನು ಕಡೆಗಣಿಸಲಾಗುತ್ತಿದೆ ಮತ್ತು ಅಲ್ಲಿ ನಡೆಯಬಹುದಾದಂಥ ವಿಚಾರಗಳನ್ನು ಅಧ್ಯಯನ ಪಡಿಸಲು ಸಾಧ್ಯ ಇಲ್ಲ ಅಥವಾ ಪ್ರಯೋಗಕ್ಕೆ ಒಳಪಡಿಸಲು ಸಾಧ್ಯವಿಲ್ಲ ಎಂಬ ಕಾರಣಕ್ಕೆ ಈ ಒಂದು ವ್ಯಾಖ್ಯಾನವು ಕೂಡ ನಿಲ್ಲಲಿಲ್ಲ. ನಂತರ 20ನೇ ಶತಮಾನದಲ್ಲಿ ಬಂದಿದ್ದು ಮತ್ತು ಈಗ ಪ್ರಚಲಿತದಲ್ಲಿರುವುದು ಕೂಡ ಅದೇ ವರ್ತನೆಯ ಅಧ್ಯಯನವೇ ಮನೋವಿಜ್ಞಾನ. ಇದನ್ನು ಮ್ಯಾಕ್ ಡ್ಯೂಗಲ್ ಅವರು, ಜೆ.ಬಿ. ವಾಟ್ಸನ್ ಮತ್ತು ಪಿ.ಬಿ. ಪಿಲ್ಸ್ಬರಿ ಅವರು ಪ್ರತಿಪಾದಿಸಿದರು. ಇದೇ ಮುಂದೆ ವರ್ತನೆಯ ಅಧ್ಯಯನ ಎಂಬ ಸರಳ ಮತ್ತು ಸ್ಪಷ್ಟ ವ್ಯಾಖ್ಯಾನದ ಮೂಲಕ ಮನೋವಿಜ್ಞಾನವು ರೂಪುಗೊಳ್ಳುತ್ತಾ ನಡೆಯಿತು. ಮ್ಯಾಕ್ಡೂಗಲ್ ಅವರು ಹೇಳುವಂತೆ ಸಜೀವಿಗಳ ಪ್ರಾಣಿಗಳ ಅಥವಾ ಸಜೀವ ಪ್ರಾಣಿಗಳ ಸಕಾರಾತ್ಮಕ ವಿಜ್ಞಾನವೇ ಮನೋವಿಜ್ಞಾನ ಎಂದು ಹೇಳಿದ್ದಾರೆ. ಹಾಗಾಗಿ ಇದು ಇಷ್ಟು ಮನೋವಿಜ್ಞಾನ ನಡೆದು ಬಂದ ಪ್ರಮುಖ ವಿಷಯಾಂಶಗಳು. ಇನ್ನು ಈ ಎಲ್ಲ ವಿಷಯಗಳನ್ನು ಕೇಂದ್ರೀಕರಿಸಿ ವುಡ್ವರ್ತ್ ಅವರು ಒಂದು ವ್ಯಾಖ್ಯಾನವನ್ನು ನೀಡುತ್ತಾರೆ. ಇದನ್ನು ಪರೀಕ್ಷೆಯಲ್ಲಿ ಸುಮಾರು ಸಾರಿ ಕೇಳಿದ್ದು ಮುಂದೆ ಕೇಳಬಹುದು. ಅದೇನೆಂದರೆ, ಮನೋವಿಜ್ಞಾನವು ಮೊದಲು ಆತ್ಮವನ್ನು ಕಳೆದುಕೊಂಡಿತು, ನಂತರ ಅದು ತನ್ನ ಮನಸ್ಸನ್ನು ಕಳೆದುಕೊಂಡಿತು, ನಂತರ ಅದು ತನ್ನ ಪ್ರಜ್ಞೆಯನ್ನು ಕಳೆದುಕೊಂಡಿತು. ಆದಾಗ್ಯೂ ಇದು ಒಂದು ವಿಧವಾದ ವರ್ತನೆಯ ಅಧ್ಯಯನವಾಗಿದೆ ಎಂಬುದು ವುಡ್ವರ್ತ್ ಅವರ ಒಂದು ವ್ಯಾಖ್ಯಾನವಾಗಿದೆ. ಇನ್ನು ಮನೋವಿಜ್ಞಾನದ ಕೆಲವು ಪ್ರಮುಖ ವ್ಯಾಖ್ಯಾನಗಳನ್ನು ನೋಡುವುದಾದರೆ, ವುಡ್ವರ್ತ್ ಮತ್ತು ಮಾರ್ಕ್ವಿಸ್ ಅವರು ಹೇಳುವಂತೆ ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ಅಧ್ಯಯನವೇ ಮನೋವಿಜ್ಞಾನ. ಪರಿಸರದಲ್ಲಿ ನಡೆಸುವಂಥ ಚಟುವಟಿಕೆಗಳು ಅವುಗಳನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋದು ಏನಪ್ಪ ಅಂದರೆ ಮನೋವಿಜ್ಞಾನ ಎಂದು ಹೇಳುತ್ತಾರೆ. ಇನ್ನು ಕ್ರೋ ಮತ್ತು ಕ್ರೋರ್ ಅವರು ಹೇಳುವಂತೆ ಮಾನವನ ವರ್ತನೆ ಹಾಗೂ ಮಾನವನ ಅಂತರ್ ಸಂಬಂಧಗಳ ಅಧ್ಯಯನವೇ ಮನೋವಿಜ್ಞಾನ. ಇಲ್ಲಿ ಕೇವಲ ವರ್ತನೆಯನ್ನು ಅಷ್ಟೇ ಅಲ್ಲದೆ ಅವನು ಹೊಂದಿರಬಹುದಂಥ ಸಂಬಂಧಗಳು ಮತ್ತು ವ್ಯವಹಾರಗಳನ್ನು ಅಧ್ಯಯನ ಮಾಡಲಾಗುತ್ತದೆ. ಇನ್ನು ವಾಟ್ಸನ್ ಅವರು ಹೇಳುವಂತೆ ಮನೋವಿಜ್ಞಾನ ವರ್ತನೆಯ ಧನಾತ್ಮಕ ವಿಜ್ಞಾನವಾಗಿದೆ. ಇಲ್ಲಿ ವರ್ತನೆಯನ್ನು ನಾವು ವಿಜ್ಞಾನದ ಒಂದು ಭಾಗವಾಗಿ ಅಧ್ಯಯನ ಮಾಡುತ್ತೇವೆ ಎಂಬುದು ವಾಟ್ಸನ್ ಅವರ ಹೇಳಿಕೆಯಾಗಿತ್ತು. ಈ ಎಲ್ಲ ಹೇಳಿಕೆಗಳು ಸುಮಾರು ಸಾರಿ ಕೇಳಿದ್ದು ಮತ್ತು ಕೇಳಬಹುದಾದಂತಹ ಒಂದು ಕೇಳಬಹುದಾದಂತಹ ನಿರೀಕ್ಷೆಗಳು ಕೂಡ ಇವೆ. ಹಾಗಾಗಿ ಈ ಪ್ರಮುಖ ವ್ಯಾಖ್ಯಾನಗಳನ್ನು ಒಂದು ಬಾರಿಯಾದರೂ ನೆನಪಿಟ್ಟುಕೊಳ್ಳುವುದು ಅಗತ್ಯ. ಇನ್ನು ಇಲ್ಲಿ ಒಂದು ಮೊದಲನೇ ಅಧ್ಯಾಯದಲ್ಲಿ ಬರುವಂತಹ ಕೆಲವೊಂದಿಷ್ಟು ಪ್ರಮುಖ ಅಂಶಗಳು ಅಥವಾ ಕೆಲವೊಂದಿಷ್ಟು ಪ್ರಮುಖ ವಿಷಯಗಳನ್ನು ಮನದಟ್ಟಾಗಿ ಮಾಡಿಕೊಳ್ಳುವುದು ಅಗತ್ಯ. ಅದೇನೆಂದರೆ, ಸೈಕಾಲಜಿ ಎಂಬ ಪದವನ್ನು ಮೊದಲು 1590ರಲ್ಲಿ ರುಡಾಲ್ಫ್ ಗೋಖೇಲ್ರವರು ರಚಿಸಿದರು. ಇದನ್ನು ಪರೀಕ್ಷೆಯಲ್ಲಿ ಸುಮಾರು ಸಾರಿ ಕೇಳಿದ್ದಾರೆ. ಇನ್ನು ಮ್ಯಾಕ್ಡೂಗಲ್ ಅವರು 1908ರಲ್ಲಿ ಸಾಮಾಜಿಕ ಮನೋವಿಜ್ಞಾನದ ಪರಿಚಯ ಎಂಬ ಪುಸ್ತಕವನ್ನು ಬರೆದರು. ಅದರಲ್ಲಿ ವರ್ತನೆ ಎಂಬ ಪದ ಬಳಕೆಯನ್ನು ಹೆಚ್ಚು ನಮಗೆ ತೋರಿಸಿಕೊಟ್ಟರು ಅಥವಾ ಪದ ಬಳಕೆಯನ್ನು ಮಾಡಲಾಯಿತು. ಆದರೆ ಈ ಒಂದು ವರ್ತನೆಯ ಪದವನ್ನು ಹೆಚ್ಚಾಗಿ ಪ್ರಚಾರಪಡಿಸಿದವರು ಯಾರಪ್ಪ ಅಂದರೆ ಜೆ.ಬಿ. ವ್ಯಾಟ್ಸನ್ ಅವರು. ಪದ ಬಳಕೆಯನ್ನು ಮೊದಲು ಪರಿಚಯಿಸಿದವರು ಮ್ಯಾಕ್ಡೂಗಲ್ ಅವರಾಗಿದ್ದರು ಕೂಡ ಹೆಚ್ಚು ಪದ ಬಳಕೆಯನ್ನು ಮಾಡಿ ಪ್ರಚಾರಕ್ಕೆ ಒಳಪಡಿಸಿದವರು ಜೆ.ಬಿ. ವ್ಯಾಟ್ಸನ್ ಅವರು. ಇನ್ನು 1911ರಲ್ಲಿ ಪಿಲ್ಸ್ಬರಿ ಅವರು ಮನೋವಿಜ್ಞಾನದ ಮೂಲತತ್ವಗಳು ಎಂಬ ಪುಸ್ತಕವನ್ನು ಬರೆದರು. ಮನೋವಿಜ್ಞಾನದ ಮೂಲತತ್ವಗಳು. ಇಲ್ಲೊಂದು ಇನ್ನೊಂದು ವಿಷಯ ಏನಂದರೆ, 1890ರಲ್ಲಿ ವಿಲಿಯಂ ಜೇಮ್ಸ್ ಅವರು ಏನು ಮಾಡಿದ್ರಪ್ಪ ಅಂದ್ರೆ ಪ್ರಿನ್ಸಿಪಲ್ ಆಫ್ ಸೈಕಾಲಜಿ ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ಪ್ರಿನ್ಸಿಪಲ್ ಆಫ್ ಸೈಕಾಲಜಿ ಅದು ಮನೋವಿಜ್ಞಾನದ ತತ್ವಗಳು. ಇದು ಮನೋವಿಜ್ಞಾನದ ಮೂಲತತ್ವಗಳು. ಪಿಲ್ಸ್ಬರಿ ಅವರು ಬರೆದಿದ್ದು ಮನೋವಿಜ್ಞಾನದ ಮೂಲತತ್ವಗಳು ಎಂಬ ಪುಸ್ತಕ. ಹಾಗಾಗಿ ಇಲ್ಲಿ ಗೊಂದಲದ ಅವಶ್ಯಕತೆ ಇಲ್ಲ ಎಂಬುದು ನನ್ನ ಅಭಿಪ್ರಾಯ. ಇನ್ನು 1953ರಲ್ಲಿ ಬಿ.ಎಫ್. ಸ್ಕಿನ್ನರ್ ಅವರು ವಿಜ್ಞಾನ ಮತ್ತು ಮಾನವನ ವರ್ತನೆ ಎಂಬ ಪುಸ್ತಕವನ್ನು ಪ್ರಕಟಿಸಿದರು. ಇನ್ನು ಭಾರತದಲ್ಲಿ ಮನೋವಿಜ್ಞಾನವು ಹೇಗೆ ಪ್ರಾರಂಭವಾಯಿತು ಎಂದು ನೋಡಿದಾಗ, 1916ರಲ್ಲಿ ಮೊದಲ ಬಾರಿಗೆ ಭಾರತದ ಕೋಲ್ಕತ್ತಾ ವಿಶ್ವವಿದ್ಯಾಲಯದಲ್ಲಿ ಪ್ರಪ್ರಥಮ ಬಾರಿಗೆ ಮನೋವಿಜ್ಞಾನದ ವಿಭಾಗವನ್ನು ಪ್ರಾರಂಭಿಸಲಾಯಿತು. ಅಲ್ಲಿವರೆಗೂ ಯಾವುದೇ ಮನೋವಿಜ್ಞಾನದ ವಿಭಾಗ ಅಥವಾ ಅಧ್ಯಯನದ ಒಂದು ಸೌಕರ್ಯ ನಮ್ಮ ಭಾರತದಲ್ಲಿ ಇರಲಿಲ್ಲ. ನಂತರ 1928ರಲ್ಲಿ ಎನ್.ಎನ್. ಸೇನ್ಗುಪ್ತಾ ಮತ್ತು ರಾಧಾ ಕಮಲ್ ಮುಖರ್ಜಿ ಎಂಬ ಭಾರತೀಯ ಮನೋವಿಜ್ಞಾನಿಗಳು ಸಾಮಾಜಿಕ ಮನೋವಿಜ್ಞಾನ ಎಂಬ ಪುಸ್ತಕವನ್ನು ಬರೆದರು. ಇನ್ನು 1925ರಲ್ಲಿ ಭಾರತೀಯ ಮನೋವಿಜ್ಞಾನ ಸಂಸ್ಥೆಯನ್ನು ಪ್ರಾರಂಭಿಸಲಾಯಿತು ಮತ್ತು ಭಾರತೀಯ ಮನೋವಿಜ್ಞಾನ ಪತ್ರಿಕೆಯು ಕೂಡ ಅದೇ ವರ್ಷ ಪ್ರಾರಂಭಿಸಲಾಯಿತು. ಇನ್ನು 1962ರಲ್ಲಿ ಭಾರತದಲ್ಲಿ ಅನ್ವಯಿಕ ಮನೋವಿಜ್ಞಾನದ ಅಕಾಡೆಮಿಯನ್ನು ಕೂಡ ಪ್ರಾರಂಭಿಸಲಾಯಿತು. ಇದಿಷ್ಟು ಪ್ರಮುಖವಾದಂತಹ ಈ ಮೊದಲ ಅಧ್ಯಾಯದ ವಿಷಯಗಳಾಗಿದ್ದು, ಈ ಅಧ್ಯಾಯದಲ್ಲಿ ನಾವು ಪದದ ಶಬ್ದಾರ್ಥ ಮತ್ತು ಅದು ನಡೆದು ಬಂದ ದಾರಿ ಮತ್ತು ವ್ಯಾಖ್ಯಾನಗಳನ್ನು ತಿಳಿದುಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಇದರ ಮುಂದುವರಿದ ಭಾಗವನ್ನು ನಾವು ತಿಳಿದುಕೊಳ್ಳುವ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.